ನಮಸ್ಕಾರ ಸ್ನೇಹಿತರೆ, ಸೂರ್ಯನ ವಿರುದ್ಧ ಮೈದಾನದಲ್ಲಿ ಜಗಳಕ್ಕಿಳಿದ ಆಫ್ರಿಕಾ ಆಟಗಾರರು, ಬ್ಯಾಟ್ನಿಂದಲೇ ತಕ್ಕ ಪಾಠ ಕಲಿಸಿದ Team India ನಾಯಕ Suryakumar Yadav. ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ತಿಳಿಸುವುದಕ್ಕಿಂತ ಮೊದಲು ನೀವು ಕೂಡ Suryakumar Yadav ಅವರ ಅಪ್ಪಟ ಅಭಿಮಾನಿಗಳಾಗಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಅಗತ್ಯವಾಗಿ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಸ್ನೇಹಿತರೆ, ನಿಮ್ಮ ಪ್ರಕಾರ Suryakumar Yadav ಮತ್ತು ಎಬಿ ಡಿವಿಲಿಯರ್ಸ್ ಇವರಿಬ್ಬರಲ್ಲಿ ನಿಮ್ಮ ನೆಚ್ಚಿನ ಮಿನಿಸ್ಟರ್ 360 ಆಟಗಾರ ಯಾರು ಅನ್ನುವ ನಿಮ್ಮ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಯಾಕಂದ್ರೆ ನೀವು ಮಾಡುವ ಒಂದೊಂದು ಕಮೆಂಟ್, ಒಂದೊಂದು ಲೈಕ್ ಕೂಡ ಬಹಳ ಬಹಳ ಮುಖ್ಯ. ಹೌದು ಸ್ನೇಹಿತರೆ, ನಿನ್ನೆ ಜೊಹಾನ್ಸ್ಬರ್ಗ್ನಲ್ಲಿ ನಡೆದ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಮೂರನೇ T20 ಪಂದ್ಯವನ್ನು Team India ಗೆಲ್ಲಲೇಬೇಕಾದ ಒತ್ತಡಕ್ಕೆ ಸಿಲುಕಿಕೊಂಡಿತು. ಏಕೆಂದರೆ ಆಗಾಗಲೇ ಸೌತ್ ಆಫ್ರಿಕಾ ತಂಡವು ಎರಡನೇ T20 ಪಂದ್ಯವನ್ನು ಗೆಲ್ಲುವುದರೊಂದಿಗೆ 1-0 ಮುನ್ನಡೆಯನ್ನು ಸರಣಿಯಲ್ಲಿ ಪಡೆದುಕೊಂಡಿತು ಸ್ನೇಹಿತರೆ. ಹೀಗಾಗಿ ಜೊಹಾನ್ಸ್ಬರ್ಗ್ನಲ್ಲಿ ನಡೆದ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವೆ ಮೂರನೇ T20 ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಟೀಂ ಇಂಡಿಯಾವು ಕಳೆದ ಪಂದ್ಯದಂತೆ ಈ ಪಂದ್ಯದಲ್ಲಿಯೂ ಉತ್ತಮ ಆರಂಭವನ್ನು ಪಡೆದುಕೊಂಡಿರಲಿಲ್ಲ ಬಂಧುಗಳೇ. ಆರಂಭಿಕರಾಗಿ ಕಣಕ್ಕಿಳಿದ ಶುಭ್ಮನ್ ಗಿಲ್ ಅವರು 12 ರನ್ಗಳಿಗೆ ನಿರ್ಗಮಿಸಿದರೆ ತಿಲಕ್ ವರ್ಮಾ ಅವರು ರನ್ಗಳ ಖಾತೆ ತೆರೆಯಲೇ ಇಲ್ಲ. ಇದರೊಂದಿಗೆ ಆರಂಭಿಕ ಆಘಾತವನ್ನು ಅನುಭವಿಸಿದ ಟೀಂ ಇಂಡಿಯಾಗೆ Suryakumar Yadav ಹಾಗೂ ಯಶಸ್ವಿ ಜೈಸ್ವಾಲ್ ಅವರು ಹೊಸ ಚೈತನ್ಯವನ್ನ ತುಂಬಿದರು. ಟೀಂ ಇಂಡಿಯಾವನ್ನ ಆರಂಭಿಕ ಆಘಾತದಿಂದ ಪಾರು ಮಾಡಿದ ಈ ಜೋಡಿಯು ಟೀಂ ಇಂಡಿಯಾದ ಮೊತ್ತವನ್ನ 10 ಓವರ್ಗಳಲ್ಲಿ 100 ರನ್ಗಳ ಗಡಿ ದಾಟಿಸಿದರು. ಅದರಲ್ಲಿಯೂ Suryakumar Yadav ಅವರು ತಮ್ಮ ಸ್ಫೋಟಕ ಆಟದ ಮೂಲಕ ಇಡೀ ಮೈದಾನದಲ್ಲಿ ನೆರೆದಿದ್ದ ಅಭಿಮಾನಿಗಳನ್ನ ರಂಜಿಸಿದರು. ಇನ್ನಿವರಿಗೆ ಸಾಥ್ ನೀಡಿದ ಯಶಸ್ವಿ ಜೈಸ್ವಾಲ್ ರವರು 60 ರನ್ ಗಳಿಸಿ ನಿರ್ಗಮಿಸಿದರು. ಆದರೆ ಇದರೆಲ್ಲದರ ನಡುವೆ ಇದೀಗ 13ನೇ ಓವರ್ನಲ್ಲಿ ನಡೆದ ಆ ಒಂದು ಘಟನೆಯು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದೆ ಸ್ನೇಹಿತರೆ. ಅಲ್ಲದೆ ಸೂರ್ಯನ ವಿರುದ್ಧವೇ ಮೈದಾನದಲ್ಲಿ ಜಗಳಕ್ಕಿಳಿದ ಆಫ್ರಿಕಾದ ಈ ಆಟಗಾರರ ದುರ್ವರ್ತನೆ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದೆ. ಹೌದು, ವಾಸ್ತವವಾಗಿ 13ನೇ ಓವರ್ನ ಎಸೆಯಲು ಬಂದ ಫೆಲಿಕ್ವೈರ್ ಅವರ ಎಸೆತಗಳನ್ನ Suryakumar Yadav ಅವರು ದೊಡ್ಡ ದೊಡ್ಡ ಸಿಕ್ಸರ್ಗಳೊಂದಿಗೆ ಮೈದಾನದಿಂದ ಆಚೆ ಅಟ್ಟುತ್ತಿದ್ದರು. ಇದನ್ನ ಕಂಡ ಆಫ್ರಿಕಾ ತಂಡದ ಆಟಗಾರರು ಮೈದಾನದಲ್ಲಿ Suryakumar Yadav ಅವರ ಕಡೆ ದಿಟ್ಟಿಸಿ ನೋಡುವ ಮೂಲಕ ಸೂರ್ಯರವರಿಗೆ ವಾರ್ನಿಂಗ್ ಕೊಟ್ಟರು. ಅದರಲ್ಲಿಯೂ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆದ ಕ್ಲಾಸೆನ್ ರವರು ಟೀಂ ಇಂಡಿಯಾದ ನಾಯಕ Suryakumar Yadav ಅವರಿಗೆ ಅಪಸ್ವರದ ಮಾತುಗಳ ಮೂಲಕ ನಿಂದಿಸಿದ್ದಾರೆ ಎಂದು ವರದಿಯಾಗಿದೆ ಸ್ನೇಹಿತರೆ. ಮಾಹಿತಿಯ ಪ್ರಕಾರ ಹ್ಯಾನ್ರಿ ಕ್ಲಾಸೆನ್ ಅವರು Suryakumar Yadav ಅವರಿಗೆ ಬೈದಿರಬಹುದು ಎಂದು ವರದಿಯಾಗಿದೆ ಸ್ನೇಹಿತರೆ. ಈ ಎಲ್ಲ ನಿಂದನೆ ಹಾಗೂ ಆರೋಪಗಳನ್ನ ಮೆಟ್ಟಿ ನಿಂತ Suryakumar Yadav ಅವರು ಫೆಲಿಕ್ವೈ ಎಸೆದ 13ನೇ ಓವರ್ನ ಮೊದಲ 4 ಎಸೆತಗಳನ್ನ ಭರ್ಜರಿ ಸಿಕ್ಸರ್ ಬಾರಿಸುವ ಮೂಲಕ ಎಲ್ಲರಿಗೂ ತಕ್ಕ ಪಾಠ ಕಲಿಸಿದರು ಸ್ನೇಹಿತರೆ. ಅಲ್ಲದೆ ಸ್ಫೋಟಕ ಶತಕವನ್ನ ಬಾರಿಸುವ ಮೂಲಕ ಆಫ್ರಿಕಾ ತಂಡಕ್ಕೆ ಕಂಟಕವಾಗಿ ನಿಂತಿದ್ದರು ಅಂತ ಹೇಳ್ಬೋದು. ಒಟ್ನಲ್ಲಿ ಇದೀಗ ತನ್ನನ್ನ ಕೆಣಕಿದ ಸೌತ್ ಆಫ್ರಿಕಾ ತಂಡದ ಆಟಗಾರರಿಗೆ ಬ್ಯಾಟ್ ಮೂಲಕವೇ Suryakumar Yadav ಅವರು ತಕ್ಕ ಪಾಠ ಕಲಿಸಿದ್ದಾರೆ ಅಂತ ಹೇಳಬಹುದು. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Suryakumar Yadav ಅವರ ಈ ನಡವಳಿಕೆ ಕುರಿತು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಬಂಧುಗಳೇ.